ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ತತ್ಪುರೇ ಸ್ಥಿತಮಥಾಕಲಯ್ಯತಂ ನಾಗನಾಥಸುತದತ್ತಪಂಡಿತಃ ಸಮ್ಮೋಪಪದನೀರನಿಮಕಗ್ರಾಮಮಾನಯದುದಂಚಿತಜ್ಜತ್ಸವಃ ವಾಸ್ತು ತತ್ರ ಸವಿತೀರ್ಯ ನಿಸ್ತುಲಾನೇಕವಸ್ತು ವಿಭವಪ್ರಶಸ್ತಿಮತ್ ಮಾನನೋಚಿತಗುಣಂ ದಿನೇ ಬಭೌ ಮಾನಯದುಮುಂ ವಿಚಕ್ಷಣಃ. ಬ್ರಾಹ್ಮ ಏವ ಸ ಮುಹೂರ್ತ ಉತ್ಥಿತೋ ಭಾವಯದ್ರುಧಿರಮಾಪಥೇ ಪದಂ ಪ್ರಾತರಾಪಚಿತಸತ್ಕ್ರಿಯೋನ್ವಹಂ ವ್ಯಾಕರೋನ್ನಿಜಜನೆ ಸದಾಗಮಾನ್. ತತ್ರ ದತ್ತಸಚಿವಾಶ್ರಯಾಃ ಪರೇ ಮಾಯಿನೋ ಅನೃತಮತಾಭಿಮಾನಿನಃ ಅಂತಿಕಂ ಸಮಧಿಗತ್ಯ ಶುಶ್ರುವುಸ್ತಸ್ಯ ತಾದೃಶವಚೋ ವಿಜೃಂಭಣಂ. ಅಗ್ರತೋऽಸ್ಯ ಬಹೋऽಪಿ ते धरस्पन्दने ಖಗಪತೇರಿವೋರಗಃ ಅಕ್ಷಮಃ ಸಪದಿ ಹಂತಂ ಜಜ್ವಲುಃ ಸ್ವಾಂತ ಏವ ಪರಿಶಾಂತಧೀಮದಾಃ. ते ತದಾ ಕಿಮಪಿ ಕರ್ಮ ಕೈತವಂ ಕರ್ತ್ರಮತ್ರ ಧೃತರಾಷ್ಟ್ರನಂದನಾಃ. ಭೀಮಸೇನ ಇವ ತತ್ಪದದ್ವಯಾ ಸೇವಕೇಪಿ ವಿದಧುರ್ಮಿಥೋ ಮತಿಂ. ವೇತ್ತಿ ಸರ್ವಮಿತಿ ಯೋತ್ರ ಘುಷ್ಯತೆ ವೈಷ್ಣವೈಃ ಸಹ ನರಸಿಂಹನಾಮಕಃ. ಕಾವ್ಯನಾಟಕಕಲಾನಭಿಜ್ಞ ಇತ್ಯಬ್ರುವನ್ ಸಚಿವಮೇತ್ಯತೇರಃ. ಏವಮೀರಿತಮಭಿರೀಷ್ಯಯಾ ಸೋವಧಾರ್ಯ ಹೃದಿ ನೈಷದಾರ್ಥಿನಃ. ಪ್ರಾಹಿಣೋನ್ಮುಹಿಸುರಂಸ್ತದಂತಿಕೆ ಪಠ್ಯತಾಮಿತಿ ಪರೀಕ್ಷಣೋತ್ಸಕಃ. ते ತಥೇತ್ಯ ನರಸಿಂಹಮಪ್ಯಮೀ ವೈರಸೇನಿ ಚರಿತಂ ಹಿ ನೋ ಭವಾನ್ ವಕ್ತುಮರ್ಹತಿ ವಿಚಕ್ಷಣಾಗ್ರಿಮೇತ್ಯುಚುರಾನತಿ ಪುರಸ್ಸರಂ ವಚಃ. ಓಮಿತಿ ಸ್ಮಿತಸಮಂಚಿತಾನನಃ ಸದ್ವಜಾನನು ನಿಶಾತ್ಯ ಏನ್ವಹಂ ನೈಷಧಂ ಪ್ರತಿಪದಪ್ರಕಲ್ಪಿತಾ ಕ್ಲಿಷ್ಟಭೂರಿ ಸರಸಾರ್ಥಮಭ್ಯದಾತ್. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ 21ರಿಂದ 30 ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಅನಂತರ ನಗನಾಥನ ಮಗನಾದ ದತ್ತೋಜಿ ಪಂಡಿತನೆಂಬ ಸುಬೇದಾರನು ನಾಸಿ ತ್ರ್ಯಂಬಕದಲ್ಲಿ ನರಸಿಂಹಾಚಾರ್ಯರು ಇರುವರೆಂದು ತಿಳಿದು ವಾದ್ಯ ವೈಭವಗಳಿಂದ ಸಂಗಮನೀರ ಎಂಬ ಗ್ರಾಮಕ್ಕೆ ಅವರನ್ನು ಕರೆತಂದನು.
ಸಜ್ಜನರ ಅನುಗ್ರಹ ಸಂಪಾದನೆಯಲ್ಲಿ ನಿಪುಣನಾದ ಆ ದತ್ತಪಂಡಿತನು ಸಂಗಮನೀರಪುರದಲ್ಲಿದ್ದ ಆ ನರಸಿಂಹಾಚಾರ್ಯರಿಗೆ ನಿರುಪಮವಾದ ಮತ್ತು ವೈಭವೋಪೇತವಾದ ವಸ್ತುಗಳಿಂದ ಕೂಡಿದ ಮನೆಯನ್ನು ಕೊಟ್ಟು ಸನ್ಮಾನಕ್ಕೆ ಯೋಗ್ಯರಾದ ಆಚಾರ್ಯರನ್ನು ಪ್ರತಿನಿತ್ಯವೂ ಗೌರವಿಸುತ್ತಿದ್ದನು. ನರಸಿಂಹಾಚಾರ್ಯರು ಪ್ರತಿನಿತ್ಯವೂ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಹರಿಯ ಪಾದ ಕಮಲಗಳನ್ನು ಹೃದಯದಲ್ಲಿ ಚಿಂತಿಸುತ್ತಾ ಪ್ರಾತಃಸ್ನಾನಾದಿ ಸತ್ಕರ್ಮಗಳನ್ನು ಅನುಷ್ಠಾನ ಮಾಡುತ್ತಾ ಶಿಷ್ಯರಿಗೆ ಸತ್ಶಾಸ್ತ್ರ ಪಾಠಗಳನ್ನು ಹೇಳುತ್ತಿದ್ದರು. ಸಂಗಮನೀರವೆಂಬ ಗ್ರಾಮದಲ್ಲಿ ದತ್ತಪಂಡಿತನ ಆಶ್ರಯದಲ್ಲಿದ್ದ ಅನೇಕ ಮಾಯಾವಾದಿ ಪಂಡಿತರು ಜಗತ್ತು ಸುಳ್ಳು ಎಂದು ಪ್ರತಿಪಾದನೆ ಮಾಡುವುದರಲ್ಲಿ ಅಭಿಮಾನವುಳ್ಳವರಾಗಿದ್ದರೂ ನರಸಿಂಹಾಚಾರ್ಯರ ಬಳಿಗೆ ಬಂದು ಅವರು ಮಾಡುತ್ತಿದ್ದ ಅಪೂರ್ವವಾದ ವ್ಯಾಖ್ಯಾನ ರೂಪ ಪ್ರವಚನದ ಪ್ರೌಢಿಮೆಯನ್ನು ಕೇಳುತ್ತಿದ್ದರು. ಹಾವುಗಳು ಗರುಡನ ಎದುರಿಗೆ ಚಲಿಸಲು ಅಸಮರ್ಥವಾಗಿ ಸುಮ್ಮನಿರುವಂತೆ ಬಹುಸಂಖ್ಯಾತರಾದ ಮಾಯಾವಾದಿಗಳು ಆಚಾರ್ಯರ ಮುಂದೆ ತಮ್ಮ ತುಟಿಗಳನ್ನು ಚಲಿಸಲು ಅಸಮರ್ಥರಾಗಿ ಶಾಸ್ತ್ರದಲ್ಲಿ ತಾವೇ ಸಮರ್ಥರೆಂದು ಎಂಬ ಗರ್ವವನ್ನು ಬಿಟ್ಟು ಮನಸ್ಸಿನಲ್ಲಿಯೇ ಪರಿತಪಿಸಿದರು. ದುರ್ಯೋಧನಾದಿಗಳು ಭೀಮಸೇನನಿಗೆ ಮೋಸ ಮಾಡಿದಂತೆ ಭೀಮಸೇನ ದೇವರ ಪಾದಸೇವಾರಾಧಕರಾದ ನರಸಿಂಹಾಚಾರ್ಯರಿಗೆ ಮಾಯಾವಾದಿಗಳು ಮೋಸ ಮಾಡಬೇಕೆಂದು ತಮ್ಮ ತಮ್ಮಲ್ಲಿ ರಹಸ್ಯವಾಗಿ ನಿಶ್ಚಯಿಸಿದರು. ನರಸಿಂಹಾಚಾರ್ಯರು ಎಲ್ಲ ಶಾಸ್ತ್ರಗಳಲ್ಲಿ ನಿಪುಣರಾಗಿದ್ದರೂ ಕಾವ್ಯ, ನಾಟಕ, ಕಲೆ ಮೊದಲಾದವುಗಳಲ್ಲಿ ಪರಿಪೂರ್ಣ ಜ್ಞಾನವನ್ನು ಹೊಂದಿಲ್ಲವೆಂದು ಅದ್ವೈತ ಪಂಡಿತರು ರಹಸ್ಯದಲ್ಲಿ ಆ ದತ್ತ ಪಂಡಿತನಿಗೆ ಹೇಳಿದರು. ಹೀಗೆ ಅಸೂಯೆಯಿಂದ ಹೇಳಿದ ಮಾತನ್ನು ಕೇಳಿ ಆ ದತ್ತ ಪಂಡಿತನು ಅವರನ್ನು ಪರೀಕ್ಷಿಸಬೇಕೆಂದು ನಿಶ್ಚಯಿಸಿದನು. ಅನಂತರ ಗುರುಮುಖದಿಂದ ಅಧ್ಯಯನ ಮಾಡಬೇಕೆಂದು ಇಚ್ಛೆಯುಳ್ಳ ಕೆಲವು ಬ್ರಾಹ್ಮಣರನ್ನು ನರಸಿಂಹಾಚಾರ್ಯರ ಹತ್ತಿರ ಶ್ರೀಹರ್ಷನಿಂದ ರಚಿತವಾದ ನೈಷಧ ಎಂಬ ಕಾವ್ಯವನ್ನು ಓದಲು ಕಳುಹಿಸಿದನು. ದತ್ತ ಪಂಡಿತನ ಆದೇಶದಂತೆ ಬ್ರಾಹ್ಮಣರು ಶ್ರೀ ನರಸಿಂಹಾಚಾರ್ಯರ ಬಳಿಗೆ ಬಂದು, ಪಂಡಿತೋತ್ತಮರಾದ ತಾವು ನಮಗೆ ನೈಷಧ ಅಂದ್ರೆ ನಲಚರಿತ್ರೆ ಕಾವ್ಯವನ್ನು ಪಾಠ ಹೇಳಬೇಕೆಂದು ನಮಸ್ಕಾರಪೂರ್ವಕ ಕೇಳಿಕೊಂಡರು. ಹಾಗೇ ಆಗಲಿ ಎಂದು ಮಂದಹಾಸದಿಂದ ನುಡಿದ ನರಸಿಂಹಾಚಾರ್ಯರು ಪ್ರತಿನಿತ್ಯವೂ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಣರಿಗೆ ನೈಷಧ ಕಾವ್ಯವನ್ನು ತಮ್ಮ ಪ್ರತಿಭೆಯಿಂದ ಪ್ರತಿಪದಗಳಿಗೂ ನೂತನವಾದ ಸ್ಪಷ್ಟವಾದ ರಸವತ್ತಾದ ಅರ್ಥಗಳಿಂದ ಕೂಡಿ ಪಾಠ ಹೇಳಿದರು. ಮುಂದಿನದನ್ನು ನಾಳೆ ನೋಡೋಣ.